ವಾಟರ್ ಬಾಟ್ಲ್ ಇವ್ರೆ.
ವಾಟರ್ ಬಾಟ್ಲ್. ಅಯ್ಯೋ ಕಿತ್ತ.
Fine fine.
ಕನ್ನಡದಲ್ಲಿ ಮಾತಾಡಿ. ಫೈನು ಆ ಟ್ಯಾಕ್ಸು ಅದೆಲ್ಲ ಹೇಳ್ಬೇಡ.
ಚೆನ್ನಾಗಿದೆ. ಅಲ್ಲಿಗೆ ನೀನು ಒಬ್ಬನಿಗೆ ಇಂಗ್ಲೀಷ್ ಬರೋದು.
ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ AKA talented kalavida. So ಮತ್ತೊಂದು ಫ್ಯಾಮಿಲಿ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸಿ, ನನಗೆ ಏನಂದರೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ನಾನೊಬ್ಬನೇ ಟ್ರಾವೆಲಿಂಗ್ ಮಾಡಲ್ಲ, ನನ್ನ ಜೊತೆ ಫ್ಯಾಮಿಲಿನ ಕರ್ಕೊಂಡು ಹೋಗೋದಂದರೆ ನನಗೆ ಇನ್ನೂ ಇಷ್ಟ. ಸೊ ಅದಕ್ಕೋಸ್ಕರ ಇವತ್ತು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಎಲ್ಲಿ ಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಜಾಗ ತುಂಬ ಚೆನ್ನಾಗಿದೆ, ವ್ಲಾಗ್ ಮಾಡೋದೇ ಬೇಡ ಅಂದ್ಕೊಂಡಿದ್ದೆ. ಜಾಗ ನೋಡ್ಬಿಟ್ಟು ವ್ಲಾಗ್ ಮಾಡಲೇಬೇಕು ಅನಿಸ್ತು. ಆಮೇಲೆ ಇದು ಮತ್ತೆ ಪ್ರಮೋಷನ್ ಗಿಮೋಷನ್ ಅಂತ ಅನ್ಕೊಂಡು ಯಾವ ಪ್ರಮೋಷನು ಇಲ್ಲ, 1 ರೂಪಾಯೂ ಕಡಿಮೆ ಮಾಡಿಲ್ಲ. ಅಟಾದರೂ ಇಲ್ಲಿ ನಾವು ಮೆಂಬರ್ ಆಗಿರೋದ್ರಿಂದ ನಮಗೆ ಏನೇನು ಡಿಸ್ಕೌಂಟ್ ಸಿಕ್ಕಿದೆ, ಏನೇನು ಆಫರ್ ಸಿಕ್ಕಿದೆ ಅಂತ ಹೇಳ್ತೀವಿ. ಬಟ್ ಫಸ್ಟ್ ಬನ್ನಿ, ನಾವು ಬಂದಿದ್ದೀವಿ, ಇಲ್ಲಿ ಚಿಕ್ಕದಾಗಿ ತೋರಿಸ್ತಾ ಇದ್ದೀವಿ ಕ್ಲಬ್ ಮಹೇಂದ್ರ. ಮೊದಲಿಗೆ ನಾನು ಯಾರ ಬಗ್ಗೆ ತೋರಿಸ್ಬೇಕು ಅಂತಂದರೆ ಅವರು ಕ್ಯಾಮ್ರಾ ಹಿಂದೆ ಇದ್ದಾರೆ. ಸೊ ಅತೀಶ್ ಬನ್ನಿ. ಅತೀಶ್ ಬಾರ, ಏನಾಗಲ್ಲ, ಚೆನ್ನಾಗಿ ಕಾಣಿಸ್ತೀಯವಾ? ಹಾಯ್ ಅತೀಶ್. ಹಾಯ್. ಸೊ ನನ್ನ ಜೊತೆ ಅತೀಶ್ ಬಂದಿನಿ. ಆ್ಯಕ್ಚುಲಿ ಲಾಸ್ಟ್ ಟ್ರಿಪ್ ನೀನು ಮಿಸ್ ಮಾಡ್ಕೊಂಡೆ, ಯಾರೋ ಪಾಪ ಏನೋ ಬ್ಯುಸಿ ಇದ್ದ ಅದಕ್ಕೆ ಮಿಸ್ ಮಾಡ್ಕೊಂಡೆ. ಈ ಸತಿ ಬಂದಿದ್ದು ಹೆಂಗೆ ಅನಿಸ್ತಿದೆ? ಏನಾದರೂ ಮಾತಾಡೋ.
ఏడ్చావులే విరిచొచ్చినాడా?
ಅತೀಶ್ ನಾಚ್ಕೊಂಡಿದ್ದಾನೆ. Hi uncle, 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 uncle. Okay fine. So let's go inside. ಹೇಗಿದೆ ನೋಡೋಣ ಕ್ಲಬ್ ಮಹೇಂದ್ರ. ಸೊ ಆ್ಯಕ್ಚುಲಿ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ತುಂಬ ಚೆನ್ನಾಗಿದೆ ಜಾಗ. ನಾನು ಆ್ಯಕ್ಚುಲಿ ವ್ಲಾಗೇ ಮಾಡೋದು ಬೇಡ ಅಂದ್ಕೊಂಡೆ. Welcome ಮಾಡಿದ ತಕ್ಷಣ ಇದು ಬೊಟ್ಟು ಎಲ್ಲ ಇಡ್ತಾರೆ, ಅದನ್ನು ತೋರಿಸ್ತೀನಿ. ಸೊ ಫುಲ್ ಆಗಿದೆ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕು ಅಂತಂದರೆ ತುಂಬ ರಿಚ್ ಆಗಿದೆ. ಸಿ, ಯೂಶ್ವಲಿ ಏನಾಗುತ್ತೆ ಗೊತ್ತಾ, ಈ ಥರ ರಿಚ್ ಜಾಗಗಳಿಗೆ ಬರೋದಕ್ಕೆ ಖುಷಿ ಆಗುತ್ತೆ. ಈ ಟೆನ್ಷನ್ ಗಿನ್ಷನ್ ಎಲ್ಲ ಮಧ್ಯದಲ್ಲಿ ಬಿಟ್ಟು ಹಿಂಗೆ ಬರಬೇಕು ಅಂತ. ಸೊ ಫ್ಯಾಮಿಲಿ ಸ್ವಲ್ಪ ಎಲ್ಲ ನಾಚಿಕೆ ಇದೆ, ಬರ್ತಾಳೆ. ಫಸ್ಟ್ ನನ್ನ ತಂಗಿ ಬರ್ತಾಳೆ. ಸೊ let's welcome ಮೈ ತಂಗಿ. ಅಷ್ಟು ನಮ್ಮ ಕರ್ನಾಟಕ ಜನತೆಗೆ ಫಸ್ಟ್ ಸರ್ಪ್ರೈಸ್ ಕೊಡಬೇಕು. ಯಾವಾಗಾದ್ರು ಒಂದ್ಸತಿ ಸರ್ಪ್ರೈಸ್ ಕೊಡು.
ಆಯಿತು.
ಇಷ್ಟಲ್ಲೇ ಸರ್ಪ್ರೈಸ್ ಹೇಳ್ತೀನಿ ಅಂತ ಹೇಳು.
ಹಾಂ, ಇಷ್ಟೆಲ್ಲ ಸರ್ಪ್ರೈಸ್ ಹೇಳ್ತೀನಿ. ಇವಾಗ ಫಸ್ಟ್ ಬಾ, ID card ಕೊಡ್ಬೇಕಂತೆ. ನೀನು ಯಾರೋ ಟೆರರಿಸ್ಟ್ ಅಂತ ಅನ್ಕೊಂಡಿದಾರಲ್ಲಿ, ಅದಕ್ಕೆ ID card ಕೇಳ್ತಿದ್ರೆ ಬಾ ಬೇಗ.
ಸೊ ಈಗ ನಾನು ID card ಕೊಟ್ಟು ನಾನು ಬಂದು ಲೇ ಹಂಗೆ ಅನ್ಬೇಡ ಕಡೆಲೇ. ಓಕೆ, ಇವಾಗ ID card check ಮಾಡಿಬಿಟ್ಟು ಆಮೇಲೆ ಹೇಳ್ತೀನಿ.
ಎಲ್ಲರದ್ದು ID card welcome drink.
ಆಮೇಲೆ ಯಾರ್ಯಾರು ಬಂದಿದ್ದಾರೆ ಅಂತಲೂ ನಾವು ಹೇಳ್ತೀವಿ. ಸೊ welcome drink ಅಂತ ನಾಚಿಕೆ ಮನೆ ಬರೀತಿ ಬಿಟ್ಟು ಹೋಗ್ತಿದ್ದಾಳೆ. ಈ ನನ್ನ ಕಡೆ ಬರ್ತಾಳೆ. ಕೊಡಿ ಮೇಡಮ್, ಕೊಡಿ ಕೊಡಿ. ಇಲ್ಲಿ ಏನಿದೆ welcome drink? ಬೆಲ್ಲ ಕಾಫಿನಾ? Thank you, thank you so much. ನೋಡಿ ಬೆಲ್ಲ ಕಾಫಿ ಅಂತ ಅವ್ರಿಗೇನು ಕೊಡ್ಬಿಡಿ, ಆಮೇಲೆ ಕೊಡಿ. ಅಯ್ಯೋ ಬೆಲ್ಲ ಕಾಫಿ ಅಂದರೆ ಮೋಸ್ಟ್ಲಿ ಏನಿಲ್ಲ, ನೀರಿಗೆ ಬೆಲ್ಲ ಹಾಕ್ಕೊಟ್ಟವ್ರು ಅಷ್ಟೇ. ಇದು ಬೆಲ್ಲ ಕಾಫಿ ಅಲ್ಲ, ಗಲ್ಲ ಕಾಫಿ ಇದು.
ನಂತರ ನಾವು ಕರೆಕ್ಟ್ ಟೈಮಿಗೆ ಲಂಚಿಗೆ ಬಂದಿದ್ವಿ. ಅದಕ್ಕೆ ಬಫೆಟ್ನ ತೊಗೊಂಬಿಟ್ವಿ. ಸೊ ಅಲ್ಲೋಗಿ ಬಫೆಟಲ್ಲಿ ಫ್ಯಾಮಿಲಿ ಎಲ್ಲ ತಿನ್ನಬೇಕು ಅಂದ್ಕೊಂಡ್ವಿ. ಆ್ಯಂಡ್ ಲಿಟ್ರಲಿ ಅಮೇಝಿಂಗ್ ಜಾಗ ಅಂತಲೇ ಹೇಳ್ಬೋದು. ನೋಡು ಅವ್ನ ಸ್ಟೈಲ್ ನೋಡು, ಅವನಿಗೆ ಧವನ್ ಅಂತ ಇವ್ರ ಹೆಸರು, ನನ್ನ ಕಸಿನ್ನು. ಸೊ ಬಂದಿದ್ದೀವಿ ಕ್ಲಬ್ ಮಹೇಂದ್ರಾಗೆ, ಬಂದು ಆಲ್ರೆಡಿ ಊಟ ಮಾಡ್ತಾಯಿದ್ದೀವಿ. ನೋಡಿ, ನಾವಿಬ್ಬರೇ ಇಲ್ಲ, ರಿತು ಇದ್ದಾನೆ, ಅದ್ರ ಜೊತೆಗೆ ರಿತು ಫ್ಯಾಮಿಲಿನೂ ಇದ್ದಾನೆ. ಅವರೆಲ್ಲ ಅಲ್ಲಿ ತಿಂತಾರೆ. ಅಂದರೆ ಅವ್ರಿಗೆಲ್ಲ ವೀಡಿಯೋ ಎಲ್ಲ ಅಷ್ಟು ಇಷ್ಟ ಇಲ್ಲ, ಸ್ವಲ್ಪ ಭಯ, ನರ್ವಸ್. ನೀವೇ ನೋಡ್ರಲ್ಲ ಓಪನಿಂಗ್ ಹೆಂಗಿತ್ತಂತ. ಸೊ ಇವಾಗ ನೋಡಿ ಫುಲ್ ಫೋಟೋ ಶೂಟ್ ನಡೀತಿದೆ. ಆ್ಯಕ್ಚುಲಿ ಇಲ್ಲಿ ಬಾಲಿ ಥರ ಇದೆ ನೋಡಿ, ಇದು ಬಾಲಿ ಥರ, ಆ ಥರ ಎಲ್ಲ ನೆಕ್ಸ್ಟ್ ಎಲ್ಲ ಬಾಲಿ ಥರ ಇದೆ. ಸೊ ಈಗೆಲ್ಲ ಊಟ ಮುಗಿಸ್ಕೊಂಡು ಈಗ ರೂಮ್ಗೆ ಹೋಗ್ತಾ ಇದ್ದೀವಿ. ಸೊ ಸಖತ್ತಾಗಿದೆ ಆ್ಯಕ್ಚುಲಿ ಲೊಕೇಶನ್ನು. ಸೊ ಫ್ಯಾಮಿಲಿ ಎಲ್ಲ ಆಮೇಲೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸ್ವಲ್ಪ ಎಲ್ಲ ಶೈ ಫೀಲ್ ಫ್ಯಾಮಿಲಿ ಎಲ್ಲರೂ ಇವರೆಲ್ಲ, ಆಮೇಲೆ ಇಂಟ್ರೊಡಕ್ಷನ್ ಮಾಡಿಸ್ತೀನಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ರೂಮ್ಸ್ಗೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ 9 ಜನ ಬಂದಿದ್ದೀವಿ ನಾವು. ಸೊ ರೂಮ್ಸ್ಗೆ ಹೋಗಿ ಹೇಗಿರುತ್ತೆ ರೂಮ್ಸ್ ಅಂತ ನಾವು ತೋರಿಸ್ತೀವಿ. ಸೊ ಚೆನ್ನಾಗಿ ಊಟ ಕೂಡ ಮುಗಿಸ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಇವಾಗ ನನ್ನ ಪ್ರೀತಿಯ ತಾಯಿನ ಮಾತಾಡಿಸ್ತೀನಿ. ಆಯ್ ಮಮ್ಮಿ.
ದಯವಿಟ್ಟು ಏನೋ ಮಾತಾಡ್ಸ್ಬೇಡ ನೀನು, ಹೋಗು.
ಯಾಕೆ ಮಮ್ಮಿ? ನೋಡಿ ನಮ್ಮಮ್ಮ ನೋಡಿ
ಅಯ್ಯ ಬಿಟ್ಟು ನನ್ನ ಮಗನೇ ಹೋಗ್ತಿ, ನನ್ನ ಮಗನೇ ಹೋಗ್ತೀನಿ.
ಬಿಟ್ಟಿ ಅಂತಲ್ಲ ಅವಮಾನ ಮಮ್ಮಿ, ಅವ್ರೇನು ಅನ್ಕೋತಾರೆ. ಇಲ್ಲ ಗೈಸ್, ನಾನು ಇದರಲ್ಲಿ ಖರ್ಚು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
1 ರೂಪಾಯಿ ಖರ್ಚು ಮಾಡ್ತಾ ಇಲ್ಲ ನಾ.
ಬರೋಬ್ಬರಿ 25,000 ಖರ್ಚಾಯ್ತು ನಂದು.
ಇಲ್ಲ, ಹರ್ಷಿತಾ ಖರ್ಚು ಮಾಡಿ, ರಿತೇಶ ಹರ್ಷಿತಾ ಕರ್ಕೊಂಡ್ಬಂದಿರೋದು ನಾವು.
ಮಮ್ಮಿ ಒಂದು ದಿವಸ ಆದ್ರೂ ನೇಮ್ ಕೌಸ್ತೀವಿ ನನ್ನ ಹೆಸರು ಹೇಳ್ತೀಯಾ ಹೇಳು
ಇಲ್ಲ, ಇರೋ ಕೊಟ್ಟಿರೋರ್ ಹೆಸ್ರು ಹೇಳ್ತೀನಿ, ನೀನು ಕೊಡು, ನನ್ನ ಹೆಸ್ರು ಹೇಳ್ತೀನಿ.
ಅಮ್ಮ. ಇದು ಆಯ್ತು ಮಮ್ಮಿ ನಿಂದು
ವಾಟರ್ ಬಾಟ್ಲ್ ಇವ್ರೆ.
ವಾಟರ್. ಓಕೆ, ಇವಾಗ ರೂಮ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ರೂಮ್. ಸೊ ರೂಮ್ಸ್ಗಳೆಲ್ಲ ನೋಡಿ ಈ ಥರ ಇರುತ್ತೆ. ಒಂದೊಂದು ರೂಮ್ಸು ಈ ಥರ ಡಾಮೆಟ್ರಿ ಥರ ಫುಲ್ ಒಂದು ಮನೆ ಥರ ಇರುತ್ತಲ್ಲಮ್ಮ. ನೋಡಿ ಇಲ್ಲೆಲ್ಲ ರೂಮ್ಸ್ಗಳಿರೋದು ಎಷ್ಟು ಚೆನ್ನಾಗಿದೆ. Hi Dhawan, ಸೇ ಹಾಯ್.
Hi.
ಆ್ಯಕ್ಚುಲಿ ನನ್ನ ಕಸಿನ್ನು, ಆಮೇಲೆ ಇಂಟ್ರಡಕ್ಷನ್ ಆಮೇಲೆ ಮಾತಾಡ್ಸಿಸ್ತೀನಿ ಇವನ್ನ, ಈಗಲೇ ಮಾತಾಡ್ಸಲ್ಲ. ಎಲ್ಲ ಹೋಗ್ತಾ ಇದ್ದೀವಿ ಈಗ. ಸೊ ಟೋಟಲ್ 9 ಜನ ಬಂದಿದ್ದೀವಿ. 9 ಜನ ಯಾರು ಅಂತ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅಲ್ಲಿ ಏರಿತು ಅಲ್ಲಿ ಅಂಕಲ್ ಇದ್ದಾರೆ, ಇಲ್ಲಿ ನಮ್ಮಮ್ಮ, ಇಲ್ಲಿ ಧವನ್ ಬಂದ್ಬಿಟ್ಟು ಇವ್ರ ಡ್ಯಾಡು. ಆ್ಯಂಡ್ ಎಲ್ಲಿ ನಿಮ್ಮ ಮಮ್ಮಿ ಎಲ್ಲಿ?
Mummy full behind.
Okay. And ನಮ್ಮ ಹಿಂದೆಗಡೆ ನಮ್ಮ ಅಜ್ಜಿ ಅವರೆಲ್ಲ ಶೈ ಫೀಲ್, ಸ್ವಲ್ಪ ವೀಡಿಯೋದಲ್ಲೆಲ್ಲ ಕಾಣಿಸ್ಕೊಳ್ಳಲ್ಲ. ಈ ಥರ ಇರೋರಿಗೆ
ಇಲ್ಲ ಹೇಳ್ಕೋಬೇಕಾ ನಾನು?
ರೂಮ್ ಗಾಡಿ ಬಿಡ್ತಾರೆ. ಹಾಂ, ನನಗೂ ಡ್ರಾಪ್ ಹಾಕ್ಬಿಡಿ ಸರ್, ಒಂದು ನಿಮಿಷ, ನಾವು ಡ್ರಾಪ್ ಹಾಕ್ಸ್ಕೊತಾ ಇದ್ದೀವಿ. ಸೊ ಈಗ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ 1024ಗೆ. ಧವನ್
ನೀವೆಲ್ಲ ಏನ್ ಕಪಲ್ಸ್ ಎಲ್ಲ ಒಟ್ಟಿಗೆ ಇರ್ತೀರಾ?
ಹೇಳಿ ಹೇಳಿ.
ಇಲ್ಲಪ್ಪ, ಅವರೆಲ್ಲ ಒಟ್ಟಿಗೆ ಹೋಗ್ತಾರೆ. ನೀವು ಕಪಲ್ಸ್ ಸಪ್ರೇಟ್, ನಾವು ಸಪ್ರೇಟು.
ಅದೇ ಲಗೇಜ್ ತಗೊಂಬರ್ತೀನಿ ಹೋಗಿ.
ಹಾಂ, ಲಗೇಜ್ ತೊಗೊಂಬರ್ತಾರೆ. ಇವರೆಲ್ಲ ಇಲ್ಲಿರ್ತಾರೆ, ನಾವು ಸಪ್ರೇಟ್ ರೂಮು. ನಾನು ಅತೀಶು ಧವನ್ ಎಲ್ಲ ಸಪ್ರೇಟ್ ರೂಮ್. ಸೊ ಇವಾಗ ನನ್ನ ಜೊತೆ ಧವನ್ ಇದ್ದಾನೆ. ಆಯ್ ಧವನ್ ಹೇಳು, ಆಯ್ ಹೇಳು.
ಹಾಯ್.
ನಗೋ, ನನ್ನ ಬ್ಲಾಗಲ್ಲಿ ಫಸ್ಟ್ ಟೈಮು. ಧವನ್, ಹೇಗೆ ಅನಿಸ್ತಿದೆ ಫಸ್ಟ್ ಟೈಮ್ ನನ್ನ ಜೊತೆ ಟ್ರಿಪ್ಪು?
ಹಾಂ, ಚೆನ್ನಾಗಿ ಅನಿಸ್ತಿದೆ ಫುಲ್ಲು. ಎಲ್ಲ ನೀವು ಫುಲ್ ಕೂಲ್ ಆಗಿದ್ದೀರಾ, ಎಲ್ಲ ಚೆನ್ನಾಗಿ ಅನಿಸ್ತಿದೆ.
ಓಕೆ, ಕೂಲಾಗಿದ್ದೀವಿ ಅಂದರೆ ಏನು AC ಹಾಕಿದ್ದಾರೆ ಇಲ್ಲಿ ರೋಡಲ್ಲಿ?
ಹಂಗಲ್ಲ, I mean ಎಲ್ಲ ಜೋಕ್ಸ್ ಎಲ್ಲ ಮಾಡ್ತೀರಾ, ಅದಕ್ಕೆ ಫುಲ್ ಕೂಲ್ ಆಗಿದ್ದೀರಾ.
ಮತ್ತೆ ಜೋಕ್ಸ್ ಎಲ್ಲ ಮಾಡ್ತೀರಿ. ಅದು ಸೂಪರ್ ಸೂಪರ್. ಓಕೆ, ಒಟ್ಟಲ್ಲಿ ಧವನ್ ಖುಷಿ ಆಯಿತು. ನೀನು ಆ್ಯಕ್ಚುಲಿ ನೀನು ಮಾತಾಡಲ್ಲ, ಇಂಟ್ರೋವರ್ಟ್ ಅನ್ಕೊಂಡೆ, ನೀನು ಸಕಾಲ ಮಾತಾಡ್ತೀಯ.
ಇಲ್ಲ.
ಸೂಪರ್ ಧವನ್, ಸಕಾಲ ಇದೆ ನೋಡಿ. ಈಗ ಅಕಸ್ಮಾತ್ ತುಂಬ ರೂಮ್ಸ್ ಇತ್ತು. ಟೋಟಲ್ ಇಲ್ಲಿ 177 ರೂಮ್ಸ್ ಇದೆಯಂತೆ.
ಇಲ್ಲಿಂದ ಇಲ್ಲಿಗೆ ಸುಮ್ಮನೆ ನಾವು ಕ್ಯಾಬಲ್ಲಿ ಬಂದಿದ್ದು, ಇಲ್ಲಿ ಅಲ್ಲಿಂದ ನಡ್ಕೊಂಡ್ ಬಂದಿದ್ದು ಆಗಿರೋದು ಸುಮ್ಮನೆ ಗಾಡಿ. ಇವ್ರು ಅಂದ್ರು ಹಂಗು ಇಲ್ಲೇ ಇರೋದು ಸರ್, ಆ ಥರ ಹತ್ಕೊಬೋದು ಸುಮ್ಮನೆ. It's okay, thank you sir, thank you. So ನನ್ನ ತಂಗಿ ಇಷ್ಟರಲ್ಲೇ ಒಂದು surprise ಕೊಡ್ತೀವಿ ನಿಮ್ಮೆಲ್ರಿಗೂ. ಸೊ ಓಕೆ, ಇವಾಗ ಹೋಗ್ತಿದ್ವಿ. ಆ್ಯಕ್ಚುಲಿ ನಾವೆಲ್ಲ ಸಪ್ರೇಟ್, ಬಾಯ್ಸ್ ಎಲ್ಲ ಸಪ್ರೇಟ್ ಆಗಿರ್ಬೇಕು ಅಂತ ಫಿಕ್ಸ್ ಆಗಿದ್ದೀವಿ. So 1025 is our room number. Come on boys. ನಾನು, ಅತೀಶು, ದಮನ್ ಒಟ್ಟಿಗೆ ಇರ್ತೀವಿ. ಆ್ಯಕ್ಚುಲಿ ದಮನು ಅವ್ರ ಪೇರೆಂಟ್ಸ್ ಜೊತೆ ಜಾಸ್ತಿ ಇರ್ತಿದ್ವಿ, ಇವತ್ತು ನನ್ನ ಜೊತೆ ಮಲ್ಕೋತಾನೆ. ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಆದರೆ ಆ ಥರ ಅಲ್ಲ, ನಾವೆಲ್ಲ ನಾವು normal people. Wow, at your service ಅಂತ ನಾವು ಆ್ಯಕ್ಚುಲಿ ನಾವು ಫ್ಯಾಮಿಲಿ ಜೊತೆ ಇದೆಲ್ಲ ಕಾರ್ಡ್ಸ್ ಆಡೋಣ ಅಂತ ಅನ್ಕೊಂಡ್ವಿ. ಸೊ ಇಲ್ಲಿ guest relation call, government express, happy hub, house keeping, reception, ಸ್ವಸ್ಥ ಅಂತನೇನೋ ಇದೆ. ಸುಮ್ಮನೆ ಹ್ಯಾಪಿ ಹಬ್ ಕಾಲ್ ಮಾಡಿದ್ವಿ. ಆ್ಯಕ್ಚುಲಿ ಹ್ಯಾಪಿ ಹಬ್ಬಲ್ಲಿ ಒಂದು ಸ್ಟೋರ್ ಇದೆಯಂತೆ. ಸೊ ಕ್ಲಬ್ ಮಹೀಂದ್ರದಲ್ಲಿ ಇದೊಂದು ಮಜಾ. ನಾವು ಆ್ಯಕ್ಚುಲಿ ಏನೋ ಒಂದು ಸ್ಟೋರ್ ಇದೆ ಅಂತ, ಅಲ್ಲಿ ಕಾರ್ಡ್ಸು, ಊನು ಕಾರ್ಡ್ಸ್ ಎಲ್ಲ ಪರ್ಚೇಸ್ ಮಾಡ್ಬೋದಂತೆ ಸ್ವಂತಕ್ಕೆ. ಸೊ ಪರ್ಚೇಸ್ ಮಾಡಿ ಆಡಿ ಎತ್ಕೊಂಡು ಹೋಗ್ಬೋದಂತೆ. ನೋಡೋಣ ಅದು ಹೆಂಗಿರುತ್ತೆ ಅಂತ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಈಗ ಜಸ್ಟ್ ಕಾಲ್ ಮಾಡಿ ಕೇಳಿದೆ. ಸೊ ರೂಮ್ಸ್ ಅಂತೂ ಸಖತ್ತಾಗಿದೆ, ಸಖತ್ತು ರಿಚ್ ಆಗಿದೆ. ಯಾಕಂದರೆ ಇಲ್ಲಿ ನಿಮ್ಗೆ ಇಲ್ಲೊಂದು ಹಾಸಿಗೆ, ಇಲ್ಲೊಂದು ಹಾಸಿಗೆ, ಆರಾಮಾಗಿ ನಾಲ್ಕು ಜನ ನೆಮ್ಮದಿಯಾಗಿ ಮಲ್ಕೋಬೋದು. ಆ್ಯಂಡ್ ಅಕಸ್ಮಾತ್ ಫ್ಯಾಮಿಲಿ ಜೊತೆ ಏನಾದರೂ ಕೂತ್ಕೊಂಡು ಚಿಲ್ ಮಾಡಬೇಕು ಅಂದರೆ you can chill, party ಗೀರ್ಟಿ. And ಏನಾದರೂ ಬಿಸಿ ಮಾಡ್ಕೋಬೇಕು ಅಂದರೆ ಇದು ಓವನ್. ಈಗಲೇ ನಂಗೆ ಗೊತ್ತಿಲ್ಲ ಅನ್ಕೊಂಬಿಡಿ, ಇದು ಓವನ್ನು. ಆಮೇಲೆ ಲಾಕರ್ ಅನ್ಕೊಂಬಿಟ್ಟು ಅದನ್ನು ಓವನ್ ಅನ್ನಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಏನಾದರೂ ಅಕಸ್ಮಾತ್ ಏನಾದರೂ ಎಕ್ಸ್ಟ್ರಾ ಆಲೂಗಡ್ಡೆ ಆರ್ಡರ್ ಮಾಡ್ಕೊಂಡ್ರೆ you can just take and use the plates. ಇಲ್ಲಿ ಕಾಫಿ ಟೀ ಮಾಡ್ಕೋಬೇಕು ಅಂದರೆ ಇಲ್ಲಿ ಅದರದ್ದೇ ಐಟಮ್ಸ್ಗಳು ಕೊಟ್ಟಿದ್ದಾರೆ. ಸೊ ಇಲ್ಲಿ ಆ್ಯಸ್ ಯೂಶುವಲ್ ಎಲ್ಲ ಕಡೆ ಇಟ್ಟೇ ಇರ್ತಾರೆ ಸ್ಯಾಶೆಟ್ಸು, ಟೀ ಕಾಫಿ ಮಾಡ್ಕೋಬೇಕು ಅಂತಿದ್ರೆ ಆ್ಯಂಡ್ ಅದು ಬಿಸಿ ಮಾಡ್ಕೋಬೇಕು ಅಂತ ನೀರನ್ನ. ಸೊ ಬಾತ್ರೂಮ್ ಆಲ್ರೆಡಿ ತೋರಿಸ್ದೆ. ಇದು ಮಾಮೂಲಿ ಡ್ರೆಸ್ಸಿಂಗ್ ರೂಮು. ಇಲ್ಲಿದೆ ಆ್ಯಕ್ಚುಲಿ ಲಾಕರು, ಆಯಿತಾ? ಸೊ ಬನ್ನಿ ಇವಾಗ ಹ್ಯಾಪಿ ಹಬ್ ಅಂತೆ. ಈಗ ನಾನು ದವನ್ನು ಹ್ಯಾಪಿ ಹಬ್ಗೆ ಹೋಗ್ತೀವಿ. ಹೇಗಿರುತ್ತೆ ಹ್ಯಾಪಿ ಹಬ್ ಅಂತ ನೋಡೋಣ. Let's go, come. ನೋಡೋಣ ಏನಿರುತ್ತೆ ಹ್ಯಾಪಿ ಹಬ್ಬಲ್ಲಿ ಅಂತ. ಇಲ್ಲಿ ಗೇಮ್ಸ್ ಸೆಕ್ಷನ್ ಏನಾದರೂ ಇದು ಮಾಡ್ಬೋದಂದರೆ ಹೋಗ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ನೋಡೋಣ ಏನಿದೆ ಸಿಗುತ್ತೆ ಹ್ಯಾಪಿ ಹಬ್ಬಲ್ಲಿ ಅಂತ. ಸೊ ನೋಡಿ, ಹ್ಯಾಪಿ ಹಬ್ಬಕ್ಕೆ ಬಂದರೆ ಇಲ್ಲಿ ಸೀರೆ ಪರ್ಚೇಸ್ ಮಾಡ್ಬೋದು. Can watch ನೋಡಿ, ಸೀರೆ ಅಥವಾ ಅದು ಇದು ಏನಾದ್ರು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲೂ ಕೂಡ ಪರ್ಚೇಸ್ ಐಟಮ್ಸ್ಗಳು ಇಟ್ಟಿದ್ದಾನೆ. ಸೊ ಟೀ ಪುಡಿ ಯಾವ್ಯಾವ ಬೇಕು. ಹುಯ್, ಇಲ್ಲೆಲ್ಲ ಕಾಫಿ ಪೌಡ್ರು ತಾನೇ ಇದೆಲ್ಲ? ನೋಡಿ, ಕಾಫಿ ಪೌಡ್ರು ನೋಡಿ. ಚಿಕ್ಕ ಮಕ್ಕಳಿಗೆ ನೋಡಿ, ನಿಮ್ಗೆ ಇಲ್ಲಿ ಗೇಮ್ ಆಡೋಕ್ಕೆ, ಚಿಕ್ಕ ಮಕ್ಳಿಗೆ ಗೇಮ್ ಆಡೋಕ್ಕೆ ಥರ ಇದೆ. ಸೊ ನೋಡ್ಬೋದು, ಇಲ್ಲೂ ಗೇಮ್ ಇದೆ. And we have chess ಇದೆ ಆಡೋಕ್ಕೆ. ಆ್ಯಂಡ್ ಅಷ್ಟೇ ಅಲ್ಲ, ಹ್ಯಾಪಿ ಹಬ್ಬಲ್ಲಿ ಮಕ್ಳಿಗಂತೂ ಆಡೋಕ್ಕೆ ಬೇಜಾನ ಒಂದು time zone, mini time zone ಇದ್ದಂಗಿದೆ. ನೋಡ್ತೀರಾ? ನೋಡಿ ನೋಡಿ ಹೇಗಿದೆ. ಬ್ಯಾಸ್ಕೆಟ್ ಬಾಲ್ ಆಡ್ಬೋದು. ಮೋಸ್ಟ್ಲಿ ಇದಕ್ಕೆಲ್ಲ ಪೇ ಮಾಡಬೇಕಾಯ್ತಂತೆ. ಇಲ್ಲೇ ಇರುತ್ತೆ non member price, member price. Member price 1000 ರೂಪಾಯಿ ಅಂತೆ, ನಾನ್ ಮೆಂಬರ್ ಪ್ರೈಸ್ 2000, ಹಾಗೆಲ್ಲ ಇದೆ ಇಟ್ಟಿದ್ದಾರೆ. This is free. Carrom, chess ಎಲ್ಲ ಫ್ರೀ. ಇದಕ್ಕೆಲ್ಲ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ನೋಡಿ, ಅಲ್ಲೆಲ್ಲ ಗೇಮ್ ಆಡ್ತಾರೆ ಆಲ್ರೆಡಿ. ತುಂಬ ಸುಮಾರು ಜನ ಗೇಮ್ ಆಡ್ತಾರೆ. Page Hunt, TT tournament, Bollywood dance class ಎಲ್ಲ ಐತಾ? ಮ್ಯಾಜಿಕ್ ವರ್ಕ್ಶಾಪ್. ಹಾಂ, ಓ, ಇದೆಲ್ಲ ಕೊರಿಯೋ ಸಿಂಗಿಂಗ್ ಎಲ್ಲ ಕಾಂಪ್ಲಿಮೆಂಟ್ರಿನಾ? ಸೊ ಇವಾಗ ಏನಂದರೆ ಇಲ್ಲಿ ಕ್ಲಬ್ ಮಹೇಂದ್ರದಲ್ಲಿ ಮೆಂಬರ್ಗೂ ಮೆಂಬರ್ ಇಲ್ದಿರೋರ್ಗೂ ಏನು ಡಿಫ್ರೆನ್ಸ್ ಅಂದರೆ ಬರೀ 25% ಡಿಫ್ರೆಂಟ್ ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಏನಿಲ್ಲ. 18% GST add ಮಾಡ್ತಾರೆ, ಅದು 25% ಕಡಿಮೆ ಮಾಡ್ತಾರೆ. ಸೊ 500 ರೂಪಾಯಿಗೆ ಇನ್ನೊಂದು 18% GST, ಇನ್ನೊಂದು 600 ರೂಪಾಯಿ, 650 ರೂಪಾಯಿ ಅಂದರೆ ಇನ್ನೊಂದು 150 ರೂಪಾಯಿ ಕಡಿಮೆ ಮಾಡಿ ತಿರ್ಗಾ 500 ರೂಪಾಯಿಗೆ ನಮ್ಗೆ ಕೊಡ್ತಾರೆ. ಸೊ ಮೆಂಬರ್ಶಿಪ್ ಅವ್ರಿಗೆ 25% ಆಫರ್ ಬಿಟ್ಟರೆ ಬೇರೆ ಏನಿಲ್ಲ. ಅದು ಬಿಟ್ಟರೆ ಇಲ್ಲಿ ಕೆಲವೊಂದು ಗೇಮ್ಸ್ಗಳೆಲ್ಲ ಪೇ ಎಕ್ಸ್ಟ್ರಾ ಕೊಡಬೇಕು. ಸೊ ಈಗ ಸ್ವಿಮ್ಮಿಂಗ್ ಪೂಲಿಗೆ ಬಂದಿದ್ದೀವಿ. ಸ್ವಿಮ್ಮಿಂಗ್ ಪೂಲ್ ನೋಡಿದ್ರೆ ಅಷ್ಟೇನು ಹೈಟ್ ಇಲ್ಲ ಅನ್ಸುತ್ತೆ, ಬಟ್ ದೊಡ್ಡದಾಗಿದೆ. ಎಲ್ಲ ನಿಮಗೆ ಪೂಲ್ ಬಾರ್ ಏನಾದರೂ ಎಣ್ಣೆ ಗಿಣ್ಣೆ ಹೊಡಿಬೇಕು ಅಂದರೆ ಬನ್ನಿ ತೋರಿಸ್ತೀನಿ. ಇಲ್ಲೂ ಪೇ ಮಾಡಿ ಎಣ್ಣೆ ಹೊಡ್ಕೊಂಡು you can chill. So ಇವಾಗ ನಾನು ಚಿಲ್ ಮಾಡೋಣ ಅಂದ್ಕೊಂಡಿದ್ದೀನಿ, ಚಿಲ್ ಮಾಡ್ಬೋದು ಇಲ್ಲಿ. ವೆಜ್ ಪಿಜ್ಜಾ 400 ರೂಪಾಯಿ ನೋಡಿ. ಇಲ್ಲೆಲ್ಲ ಇದೆ ಬರ್ಗರು ಪಿಜ್ಜಾ ಎಲ್ಲ ಜಾಸ್ತಿ ಆಯಿತು, but it's okay. But juice Coke 50. Coke ಬೇಕೇನ್ರ? No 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 no. How much?
75 something.
75 rupees, all tax included. We are member, give 25% off. <laughs> 25% off for members. They are said Mahindra Club Mahindra members they give, you not give. Why? Okay, give one juice Coke. I give money, don't worry. PhonePe. ನೋಡಿ ಇಲ್ಲಿ ದುಡ್ಡಿಲ್ಲ ಅಂದ್ರೆ ನಮ್ಮ ಮೂಸು ನೋಡಲ್ಲ. ನೋಡಿ ಇವರು ಎಷ್ಟು ಬೋಸ್ತಾರೆ. ನಾವು ಒಂದು ಪೆಪ್ಸಿ ತೊಗೊಂಡ್ವಿ ಆಯಿತಾ, 75 ಅಂತ. ತಿರ್ಗಾ ಇದು ಓಪನ್ ಮಾಡಿದೆ, ಇದನ್ನು ತೋರಿಸ್ತೆ 75 ಅಂತ. ಓಕೆ, ವರ್ತು ಕೊಡ್ಬೋದಂತಂದರೆ ಇವಾಗ ನಾನು ಬಿಲ್ಲೆಲ್ಲ ಪೇ ಮಾಡಿದ್ಮೇಲೆ 95 ಅಂತಾನೆ, ಇದಕ್ಕೆ 75 ಅಂತಾರೆ. Yes, what's your name? Rajesh. All Karnataka people will see if you do ಮೋಸ, Karnataka people will cut that. That is why final bhaiya, please please bhaiya. ನಾವಿಬ್ರು ಏನೋ 75 ರೂಪಾಯಿನ ತೊಗೊಂಡ್ವಿ, ಈಗ 95 ರೂಪಾಯಿ ಮಾಡಿ 300 ರೂಪಾಯಿ ಬೋಡಿಸ್ತಾ ಇಲ್ಲಿ ಬೇಜಾರಿಲ್ಲ. ನಾವು ತೊಗೊಂಡಿದ್ದೀವಿ, ಎಂಜಾಯ್ ಮಾಡೋಕೆ ಬಂದಿದ್ದೀವಿ, ಎಂಜಾಯ್ ಮಾಡ್ತೀವಿ. ಇದನ್ನೆಲ್ಲ ಯಾರು ಕುಡಿಬೇಡಿ, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ನಾವು ಇದನ್ನು ಕುಡಿತಾ ಇದ್ದೀವಿ. ಸಕ್ಕದಾಗಿದೆ ಆ್ಯಕ್ಚುಲಿ ನೋಡಬೇಕು ಅಂತಂದರೆ. ಬ್ಯಾಡ್ಮಿಂಟನ್ ಕೋರ್ಟ್ ನೋಡಿ ಎಷ್ಟು ಚೆನ್ನಾಗಿ, ಬಟ್ ನೆಟ್ಸ್ ಎಲ್ಲ ಸ್ವಲ್ಪ ಕೆಳಗೋಗ್ಬಿಟ್ಟಿದೆ. ಬಟ್ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ, ಬ್ಯಾಸ್ಕೆಟ್ ಬಾಲ್ ಇದೆ, ಆ್ಯಂಡ್ ಅಲ್ಲಿ ನೋಡಿ ವಾಲಿಬಾಲ್ ಇದೆ, ಅಲ್ಲಿ ನೋಡಿ ಕ್ರಿಕೆಟ್ ಇದೆ, ನೆಟ್ ಪ್ರಾಕ್ಟೀಸ್ ಕ್ರಿಕೆಟು. ಇಲ್ಲಿ ಶೂಟಿಂಗ್ ಆರ್ಚರಿ ಇದೆ, ಇಲ್ಲಿ ಜಂಪು ಅದಿದೆ. ಒಂದೇ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಲಿಟ್ರಲಿ ಸಗದಾಗಿ ಮಾಡಿದ್ದಾನೆ, ಸೂಪರಾಗಿ ಮಾಡಿದ್ದಾನೆ. ಅಲ್ಲಿ ನೋಡಿ ಕ್ಲೈಂಬಿಂಗ್ ಎಲ್ಲ ಇದೆ. ಬಟ್ ಎಂಟೈರ್ಲಿ ಪ್ರಾಪರ್ಟಿ ತುಂಬ ದೊಡ್ಡದಿದೆ ಅಲ್ವಾ? ಓ, ಇವಾಗ ನಾವು ಗೇಮ್ಸ್ ಎಲ್ಲ ಆಡಿದ್ವಿ, ಈಗ ಹೋಗ್ತಾ ಇದೀವಿ ರೂಮ್ಗೆ. ಬಟ್ ಏನಂದರೆ ರೂಮ್ ಒಂದು ಜಾಗದಿಂದ ಒಂದು ಜಾಗಕ್ಕೆ ಹೋಗೋಕ್ಕೆ ಹಿಂಸೆ ಆಗುತ್ತಲ್ವಾ? ಒಂದು ಜಾಗಕ್ಕಿಂದ ಹೋಗೋದು ಸ್ವಲ್ಪ ಹಿಂಸೆ, ದೂರ. ಹ್ಞೂ
ಅದೆಲ್ಲ ಒಂದ್ ಕಡೆ ಸ್ಟೋರ್ ಆಗಿರುತ್ತಾ?
ಹ್ಞೂ ಇಲ್ಲೊಂದು ಇಲ್ಲೊಂದೇನೋ ಅಸೆಂಬ್ಲಿ ಪಾಯಿಂಟ್ ಬೇರೆ ಇಟ್ಟವ್ರೆ, ಇಲ್ಲೊಂದೇನೋ ಹೊಸ್ದಾಗಿ ಕಟ್ತವ್ರೆ ಅಸೆಂಬ್ಲಿ ಪಾಯಿಂಟ್ ಅಂತ. ಬಟ್ ಚೆನ್ನಾಗಿದೆ ಇದು. ಸ್ವಸ್ಥ ಸ್ಪಾ ಇದು ನೋಡಿ, ಇಲ್ಲಿ ಸ್ಪಾ ಇರೋದು, ಇಲ್ಲಿ ಸ್ವಸ್ಥ ಸ್ಪಾ. ಸ್ಪಾ ಎಲ್ಲ ಜಾಸ್ತಿ, ಬಟ್ ಇಲ್ಲಿ ಜಿಮ್ ಎಲ್ಲ ಇದೆ, ಕಾಂಪ್ಲಿಮೆಂಟ್ ಜಿಮ್ ಎಲ್ಲ. ಓ, ಇಲ್ಲಿ ಹೊಸ್ದಾಗಿ ರೂಮ್ ಕಟ್ಟಿದ್ರೆ ಇಲ್ಲಿ ಜಿಮ್ಮಿಗೆ ಬಂದ್ಬಿಡೋಣ ಬನ್ರಿ. ಜಿಮ್ಗೆ ಹೋಗ್ಬೇಕು. ಬರ್ಡ್ ವಿಂಗ್ ನೋಡಿ, ಎಲ್ಲ ಒಂದೊಂದು ವಿಂಗ್ ಇದೆ ಇಲ್ಲಿ. ಬರ್ಡ್ ಸೌಂಡ್ ಬರುತ್ತಲ್ಲ ನೋಡಿ, ಬರ್ಡ್ ಸೌಂಡ್. ಇವಾಗ ಮ್ಯಾಜಿಕ್ ಶೋಗೆ ಬಂದಿದ್ದೀವಿ. ನಾವು ಹೇಳಿದ್ವಲ್ಲ, 7 o'clock magic show ನಡೆಯುತ್ತಂತೆ. So let's wait and watch the magic show. ಹೆಂಗಿರುತ್ತೆ ಎಲ್ಲ ಮ್ಯಾಜಿಕ್ ಸೆಟಪ್ ಇಟ್ಟಿದ್ದಾರೆ. ಇನ್ನೇನು ಟೈಮ್ ಇದೆ, ನೋಡೋಣ. ಎಲ್ಲರೂ ಕೂತಿದ್ದಾರೆ. ಇನ್ನು ಅಟ್ರಾಕ್ಟಿವ್ ವಿಷಯ ಏನಪ್ಪ ಅಂತಂದರೆ, ಎವ್ರಿ ಡೇ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಇರ್ತಾ ಇರುತ್ತೆ, ಏನಾದರೂ ಒಂದು ಶೋಗಳು ನಡೆಸ್ತಾ ಇರ್ತಾರೆ. ಈಗ ಮ್ಯಾಜಿಕ್ ಶೋ ಆಗಿರ್ಬೋದು, ಸೀನಿಯರ್ ಸಿಟಿಸನ್ಗೆ ಆಗಿರ್ಬೋದು, ಈ ಥರ ಹಲವಾರು ಆ್ಯಕ್ಟಿವಿಟೀಸ್ನ ಮಾಡ್ತಾ ಇರ್ತಾರೆ. That is the greatest attraction in Club Mahindra ಅಂತಲೇ ಹೇಳ್ಬೋದು. ನಮ್ಮ ಹುಡುಗ ಧವನ್ ಹೋಗ್ತಿದ್ದಾನೆ, ಖುಷಿ ಆಗುತ್ತೆ. ಪಾಪ ಅವನು ಇಂಡಸ್ಟ್ರೀಲಿ ಏನೋ ಒಂದು ಮಾಡಬೇಕು ಅಂತ ಬಂದಿದ್ದಾನೆ. ಏ ಸೂಪರ್. ನಂತರ ನಾವು ಮ್ಯಾಜಿಕ್ ಶೋ ಮುಗಿಸ್ಕೊಂಡು ರೂಮ್ಗೆ ಹೋದ್ವಿ. ಮಾತಾಡಮ್ಮ,
ನೋಡಿ, ಇದು ಈಗ ಹಳದಿ ಇದೆ, ಇದು ಈಗ ಯೆಲ್ಲೋ ಇದೆ,
ಹೇಳು ಮಮ್ಮಿ. ಅದನ್ನ 50 ಸತಿ ಹೇಳ್ತಾ ಬೇಗ ಹೇಳಮ್ಮ, ಕಾಯ್ತಾ ಇದೀನಿ, ಕೈ ನೋವ್ತಿದೆ. ಏ ಹೇಳು.
ಇದಕ್ಕೂ ಇದೆ ರೆಡ್ ಕಲರ್ ಇದೆ.
ಆಯ್ತು, ನೆಕ್ಸ್ಟ್ ಕುಯ್ಯಮ್ಮ, ಅದನ್ನ ಕುಯ್ಯಮ್ಮ.
ಇದೇನಿದೆ ಅಂದ್ರೆ ಇದು ಗ್ರೀನ್ ಕಲರ್ ಇದೆ.
ಒಳಗಡೆ
ಆಯ್ತು ಸರಿ,
ಒಳಗಡೆ ಯಾವ ಕಲರ್ ಇರ್ಬೋದು ಗೆಸ್ ಮಾಡು.
ಯಾವ್ದಿರುತ್ತೆ ಗೆಸ್ ಮಾಡು.
ರೆಡ್ಡೇ ಇರುತ್ತೆ
ಇಲ್ಲ, ಕಟ್ ಮಾಡು ಮಮ್ಮಿ.
ನೋ,
ಮತ್ತೆ. ನೋ,
ಇದು ಹಳದಿ
ನೀನ್ ಇಂಗ್ಲಿಷ್ ಅಲ್ಲಿ ನೋ ಮಮ್ಮಿ.
ಹಳದಿ ಇರುತ್ತಾ?
ಹಳದಿ ಇದೆ, ಇದು ಹಳದಿ ಹೋಗಿ ರೆಡ್ ಇದೆ, ಇದು ಗ್ರೀನ್ ಹೋಗಿ ಹಳದಿ ಕಲರ್ ಇದೆ.
ಇದು ಹಳದಿ ಇರುತ್ತಂತೆ. ಒಂದು ನಿಮಿಷ. ಹಾ ಸರಿ, ತೆಗಿಯಮ್ಮ ನೋಡೋಣ, ಕಟ್ ಮಾಡಮ್ಮ.
ಕಟ್ ಮಾಡಮ್ಮ.
ನನ್ನ ಕೈ
ಎರಡು ಕಟ್ ಮಾಡ್ತೀನಿ, ಎರಡು ತಿನ್ಬೇಕು ನೀನು.
ಆಯ್ತಾಯ್ತು, ನನಗೆ ಕೈ ನೋವು ಬಂದ್ಬಿಡ್ತು.
ರೆಡ್ ಇದ್ರೆ
ಈಗ ಒಳಗಡೆ ರೆಡ್ ಇದ್ರೆ ನಮ್ಮಮ್ಮ ನನಗೆ 5,000 ಕೊಡ್ತಾರೆ.
ಇದ್ರಲ್ಲಿ ಎಲ್ಲ ಇದ್ರೆ
ಎಲ್ಲೋ ಇದೆ, ನಾನು ನಿನ್ಗೆ 5 ರೂಪಾಯಿ ಕೊಡ್ತೀನಿ. ಏ ಎಲ್ಲೋ ಇದೆ, ವಾವ್ ಸಖತ್ತಾಗಿದೆ ನೋಡಿ ಇಲ್ಲಿ. ಆ ಫ್ಯಾಮಿಲಿ ಎಲ್ಲ ಕೂತಿದ್ದೀವಿ. So it's chilling time.
ನಮ್ಗೆ ಬೇಡ,
Harshu, Harshu surprise, Harshu tell the surprise.
ಬೇಡ.
ಇದು ಆಗ್ತಿದೆ ಹರ್ಷು, ಇದಿಲ್ಲಿ ನೀನು ಬ್ಯಾಡ್ ವರ್ಡ್ಸ್ ಹೇಳೋದೆಲ್ಲ ಆಗ್ತಿದೆ. ಈಗ ಎಲ್ಲೋ ತಿಂತಾ ಇದೀವಿ. ಮಮ್ಮಿ ನಿನ್ಗೆ ಹೆಂಗೆ ಅನ್ಸುತ್ತೆ?
ನನಗೆ ಬರೀ ಫೋಟೋ ತೆಗೆದ್ಬಿಟ್ಟು ಹಾಕಪ್ಪ.
ಫೋಟೋ ತೆಗ್ದು ಏನು ಹಾಕ್ಬೇಕು?
ತಿಂತಾ ಇದೀವಿ, ಫೈನ್ ಆಗತ್ತೆ. ನಾನು ಫೋಟೋ ಕಳಿಸು ಅಂದಿದ್ದು ನಾನು.
ಆ್ಯಟಿಟ್ಯೂಡ್ ಬಿಡ, ನೀಟಾಗಿ ಹಂಬಲಾಗಿ ಮಾತಾಡು. ತಿಂತಾ ಹೆಂಗಿದೆ
ಫೈನ್ ಫೈನ್,
ಕನ್ನಡದಲ್ಲಿ ಮಾತಾಡಿ. ಫೈನು ಆ ಟ್ಯಾಕ್ಸು ಅದೆಲ್ಲ ಹೇಳ್ಬೇಡ.
ಚೆನ್ನಾಗಿದೆ. ಅಲ್ಲಿಗೆ ನೀನು ಒಬ್ಬರಿಗೆ ಇಂಗ್ಲೀಷ್ ಬರೋದು.
ಹೆಂಗೆ ಬರುತ್ತೆ ನೀನೇ ನನಗೆ ಹೇಳ್ಕೊಟ್ಟಿದ್ದಂತಾನ?
ಅಯ್ಯೋ, ನನ್ನ ಮನೆ ನಾನು ಕಲಿಸ್ಕೊಟ್ಟಿರೋದು ನಿಮಗೆ.
ಓಕೆ ಸರಿ, ತಿನ್ನು ತಿನ್ನು. ಹೆಂಗಿದೆ ಟೇಸ್ಟ್? ಚೆನ್ನಾಗಿ. ನಂಗೇನಿದೆ ಅಂತ ಟೇಸ್ಟ್ ಇಷ್ಟ ಇಲ್ಲ, ಇದನ್ನು ಕಟ್ ಮಾಡಿಕೊಡು.
ಹಾಂ, ಟೇಸ್ಟ್ ಚೆನ್ನಾಗಿ.
ಸೊ ಹಾಯ್ ಗೈಸ್, ಸೊ ಇವಾಗ ಬೆಳಗ್ಗೆ ಆಯಿತು. ಬೆಳಗ್ಗೆ ನಾಷ್ಟ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಕೂರ್ಗನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂದ್ಕೊಂಡಿದ್ವಿ. ನನ್ನ ಜೊತೆ ಧವನ್ ಇದ್ದಾನೆ. ಆ್ಯಕ್ಚುಲಿ ಇವ್ರು ಇಡೀ ಮನೇಲಿ ಜಾಸ್ತಿ ಮಾತಾಡೋದು ಅಂದರೆ, ಸ್ವಲ್ಪ ಧೈರ್ಯವಾಗಿರೋದು ಅಂದರೆ ಇವನೊಬ್ಬನೇ. ಮಾತಾಡೋ ಧವನ್.
ಏನಂತ ಅನ್ಲಿ?
ಈಗ ನಾನು ಹೇಳ್ದೆ ನೀನು ಧೈರ್ಯವಂತಂದು, ಧೈರ್ಯವಾಗಿ ಮಾತಾಡು ಒಂದೆರಡು ಮಾತು.
ಹ್ಞೂ, ಧೈರ್ಯವಂತನೇ, ಹಂಗೇನಿಲ್ಲ.
ಅಂದರೆ ಒಂದು ಇಬ್ಬರು ಮೂರು ಜನ ಬಂದರು ಹೊಡೆದು ಹಾಕ್ಬಿಡ್ತೀಯ.
ಸೊ ಇವಾಗ ನಾವು ಇವತ್ತು ಏನೇನು ಪ್ಲ್ಯಾನ್ಸ್ ಅಂದ್ಕೊಂಡಿದ್ದೀವಿ, ಏನೇನು ಮಾಡ್ಬೋದು ಅಂತ?
ಈಗ ಫಾಲ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಂ, ಇಲ್ಲಿ ಯಾರು ಹೇಳಿದ್ರು ಫಾಲ್ಸ್ ಇದೆ ಅಂತ?
ಮತ್ತೆ
ಯಾರು ಹೇಳಿದ್ರು ಫಾಲ್ಸ್ ಇದೆ?
ನೀವೇ ಅಂತಿದ್ರಲ್ಲ.
ಇಲ್ಲೆಲ್ಲಿದೆ ಫಾಲ್ಸ್? ನಾನು ಸುಮ್ಮನೆ ಸುಳ್ಳು ಹೇಳಿದೆ.
ಅಯ್ಯೋ, ಮತ್ತೆ ಈಗ
ಸೊ ಗೈಸ್, ಇವಾಗ ಇವತ್ತು ನಾವು ಸುಮ್ಮನೆ ರೂಮಲ್ಲಿ ಇರೋಕ್ಕಾಗಲ್ಲ, ಅದಕ್ಕೆ ನಾವು ಫನ್ ಕುಕ್ಕಿಂಗ್ ಅಂತ ಇರುತ್ತೆ. ಸಿ, ಆ್ಯಕ್ಚುಲಿ ನಾನು ಕುಕ್ಕಿಂಗಲ್ಲಿ ಸ್ಪೆಷಲಿಸ್ಟ್, ನೀವು ಆಲ್ರೆಡಿ ನೋಡಿರ್ತೀರ ನನ್ನ ಎಪಿಸೋಡ್ಗಳಲ್ಲಿ ನಾನು ಚಪಾತಿ ಎಷ್ಟು ಚೆನ್ನಾಗಿ ಮಾಡಿದ್ದೆ ಅಂತ. ಸೊ ಈಗ ಕುಕ್ಕಿಂಗ್ಗೆ ಫನ್ ಕುಕ್ಕಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗ ಆಲ್ರೆಡಿ ರಿತು ಆ್ಯಂಡ್ ಹರ್ಷಿತನ ತೋರಿಸು. ರಿತು ಆ್ಯಂಡ್ ಹರ್ಷಿತಾ ಇದ್ದಾನೆ, ಆ್ಯಂಡ್ ನನ್ನ ಜೊತೆ ಇದ್ದಾನೆ ಅತೀಶ್. ಏನು ಮರ್ಯಾದೆ ಕೊಡೋ ಜನಕ್ಕೆ ಬ್ಯಾಕ್ ತೋರಿಸ್ತಿದ್ಯಲ್ಲೋ ನೋಡಿ ಇವನು.
ಬಿದ್ದೋಯ್ತಾ? ಹಾಕ್ಬೇಡಿ ಹಾಕ್ಬೇಡಿ.
ಮರ್ಯಾದೆ ಕೊಡೋ ನಿಮಿಷ ಮಾತಾಡ್ಸ.
ಏ ಬೇಡ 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 ಬೇಡ, ಏ ಬೇಡ ಬೇಡ, ನಿಜವಾಗ್ಲೂ ಬೇಡ.
ನಿಮಿಷ, ಫನ್ ಕುಕ್ಕಿಂಗ್ ಮಾಡಕ್ ಹೋಗ್ತಿದೀವಿ. ಫನ್ ಕುಕ್ಕಿಂಗ್ ಎಲ್ಲಿ?
ಅಲ್ಲಿ ಅಲ್ಲಿ ಮಾತಾಡೋಣ ಹ್ಞೂ, ಅಲ್ಲಿ ಮಾತಾಡೋಣ.
ಫನ್ ಕುಕ್ಕಿಂಗ್ ಅಲ್ಲಿ ಮಾತಾಡೋಣ ಅಂತನಾ? ಸರಿ, ಫನ್ ಕುಕ್ಕಿಂಗ್ ಅಲ್ಲಿ ಮಾತಾಡಕ್ ಹೊರಟಿದ್ವಿ. ಈಗ ನಾವು ಎಲ್ಲ ಹೋಗ್ತಿದೀವಿ ಫನ್. ಇದನ್ನ ಹಾಕ್ಬೇಡಿ ಅಂತೆ, ಇದನ್ನೇ ನಾನು ಹಾಕೋದಂತ ಅವ್ರಿಗೆ ಗೊತ್ತಿಲ್ಲ. ಸರಿ, ಇವಾಗ ಫನ್ ಕುಕ್ಕಿಂಗ್ ಹೋಗ್ತಾ ಇದೀವಿ. ಸೊ ನೋಡೋಣ ಹೆಂಗಿರುತ್ತೆ ಫನ್ ಕುಕ್ಕಿಂಗ್ ಅಂತ. ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಫನ್ ಕುಕ್ಕಿಂಗ್ಗೆ ನಾನು ರೆಡಿ. ಫನ್ ಕುಕ್ಕಿಂಗ್ಗೆ ನಾನು ರೆಡಿ ಇದ್ದೀನಿ, ಬಟ್ ಕ್ಯಾಪ್ ಹಾಕೋಬೇಕು. ಗೊತ್ತಾಯ್ತು ಗೊತ್ತಾಯ್ತು, ಅದೇ ನನಗೆ ಈ ಕ್ಯಾಪ್ ಸೈಜ್ ಆಗ್ತಿಲ್ಲ. ಒಂದು ನಿಮಿಷ. ಅಯ್ಯೋ, ಕಿತ್ತೋಯ್ತಲ್ಲಪ್ಪ ಫನ್ ಕುಕ್ಕಿಂಗ್. ಸರಿ ಸರಿ,
ಹಿಂದೆ ಹಾಕೊಂಬಿಡು ಕಿತ್ತೋಗಿರೋದು. ಹಿಂದೆ ಹಿಂದೆ ಹಾಕೋ ಕಿತ್ತೋಗಿರೋದು.
ಸಾಕಾ?
ಹಿಂದೆ ಹಾಕೊಂಬಿಡು ಕಿತ್ತೋಗಿರೋದು, ಈ ಕಡೆ ಇರೋದು.
ಹ್ಞೂ, ಈಗ ಓಕೆ. ಫನ್ ಕುಕ್ಕಿಂಗ್ ಮಾಡಕ್ಕೆ ಹೋಗಿ ಏನೋ ಮಿಸ್ ಆಗೋಯ್ತು. ಓಕೆ, ಇವತ್ತು ನಾವು ಮಾಡ್ತಾ ಇದ್ದೀವಿ ಫನ್ ಕುಕ್ಕಿಂಗಲ್ಲಿ ಆಲ್ರೆಡಿ ರೆಡಿ ಆಗಿರೋ ಕೇಕು.
ಕೇಕಿಗೆ ನಾವು ಐಸಿಂಗ್ ಮಾಡ್ತಾ ಇದೀವಿ.
ಕೇಕ್ಗೆ ಮೇಲ್ಗಡೆ ಕ್ರೀಮ್ ಹಾಕಿ ಮಾಡ್ತಾ ಇದ್ದೀವಿ. ಕಾಫಿ
ಕಾಫಿ ಕೇಕ್, ಕಾಫಿ ಕೇಕ್ ತಾನೆ?
ಇಲ್ಲ, coffee chocolate cake.
ಚಾಕ್ಲೇಟ್ coffee cake.
ಹಾಂ, coffee chocolate cake.
ಹಾಂ,
Coffee ಅಲ್ಲ, chocolate coffee cake.
Chocolate coffee cake. So ಕ್ರೀಮ್ಗಳು ತರ್ತಾರೆ, ಬಟ್ ಕೇಕ್ ಮಾತ್ರ ಸಖತ್ತಾಗಿದೆ.
ಏ ಕಾಫಿ ಕಾಫಿ ಅಂತ.
ಇದ್ರ ಮೇಲೆ ಒಳ್ಳೆ ಕ್ರೀಮ್ ಹಾಕ್ಬಿಟ್ಟು ಅದೇ ಕಾಫಿ ಸ್ಮೆಲ್ ಬರುತ್ತೆ. ಆಲ್ರೆಡಿ ಕೇಕ್ ಮಾಡಿದ್ದಾರೆ, ಇದ್ರ ಮೇಲೆ ಕ್ರೀಮ್ ಎಷ್ಟು ಅದ್ಭುತವಾಗಿ ಹಾಕ್ತೀವಿ ಅನ್ನೋದೇ ಇವತ್ತಿನ ಸ್ಪೆಷಲ್. ಸೊ ನನ್ನ ಜೊತೆ ಇದ್ದಾರೆ ನನ್ನ ಒರಿಜಿನಲ್ ಚೆಫ್ ಹರ್ಷಿತಾ. ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ ರಿತು, ಹೊಡಿ ಚಪ್ಪಾಳೆ ಹೊಡಿ ರಿತು ಚಪ್ಪಾಳೆ. ಸೊ ಬನ್ನಿ ಬನ್ನಿ ಮೇಡಮ್, ಮೇಡಮ್ ಕಮ್ ಕಮ್ ಮೇಡಮ್. ಇವರು ರೀಟಾ ಮೇಡಮ್, ನಿಮ್ಮ ಹೆಸರು? ರೀತಾ, ರೀತು.
ರೀತು.
ಓಕೆ, ರೀತು ಬಂದರು. Hi Ajat, so welcome to my vlog.
Rajat ಅಲ್ಲ, Ajat.
Ajat Ajat ಹೇಳಿ ನಾನು ಸುಮ್ಮನೆ. So today what we are doing cooking, tell to our audience.
आज हम बनाएंगे
No, Kannada audience. So tell in English.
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 I will translate in Kannada. Okay, ಹಾಂ, you tell in India, ಏನೋ India also I translate in Kannada.
ಯೋ ಕಷ್ಟ.
आज हम बनाएंगे कॉफ़ी केक।
ಇವತ್ತು ಮಾಡ್ತಾ ಇದ್ದೀವಿ ಕಾಫಿ ಕೇಕ್.
हाँ, तो कॉफ़ी केक का टोटल 3 लेयर होता है।
ಕೇಕಿಗೆ ಬೇಕು 3 ಲೇಯರ್.
हाँ, तो आज बनाएंगे, क्रीम हम रेडी कर लिया, कॉफ़ी डाल के।
ಈಗ ಆಲ್ರೆಡಿ ಕೇಕ್ ರೆಡಿ ಇದೆ, ಕಾಫಿ ಕ್ರೀಮ್ ರೆಡಿ ಇದೆ. ಇದ್ರ ಮೇಲೆ ಇದನ್ನು ಸ್ಟಫಿಂಗ್ ಮಾಡಿ ನೀಟಾಗಿ ಮಾಡಿ
आज हम करेंगे, फिर से करेंगे, आइसिंग करेंगे, cream icing.
Cream
Cream ice cream.
हाँ,
icing ಕರಂಗೆ ಅಂದರೆ ಮಾಡ್ತೀವಿ ಅಂತ. Okay, let's do.
Yes, start sir. So sir, why you cut the layer actually?
हाँ, Total 3 layer होता है, 3 layer.
Okay okay, 3 layer.
उसको हम मैं फर्स्ट लेयर मैं काटता हूँ, उसके बाद मैडम काटेगा।
Okay, so ಈಗ ಏನಂದ್ರೆ 3 ಲೇಯರ್ ಮಾಡಿಬಿಟ್ಟು ಅದ್ರ ಮೇಲೆ ಕ್ರೀಮ್ಗಳು ಹಾಕಿ ಒಳ್ಳೆ ಕೇಕ್ ರೆಡಿ ಮಾಡ್ತಿದ್ದಾರೆ.
ಲೋ, ಹಂಗಲ್ಲ ಕಣೋ, ಮೂರ್ ಲೇಯರ್ ಕೇಕ್ ಕಟ್ ಮಾಡಬೇಕು.
ಮತ್ತೆ
ಫಸ್ಟ್ ಲೇಯರ್ ನಾನು ಕಟ್ ಮಾಡ್ತೀನಿ, ನೆಕ್ಸ್ಟ್ ಮೇಡಮ್ ಕಟ್ ಮಾಡ್ತಾರೆ.
ಮೇಡಮ್ ಕಟ್ ಮಾಡ್ತಾರೆ. ಓಕೆ, ಈಗ ಹರ್ಷಿತಾ ಕಟ್ ಮಾಡ್ತಾಳೆ ಸೆಕೆಂಡ್ ಲೇಯರ್.
ಅಯ್ಯೋ.
ನಾನು ಸ್ವಲ್ಪ ಮಿಸ್ ಆಯಿತು, ಹಿಂದಿ ಅಷ್ಟು ಗೊತ್ತಿಲ್ಲ. Come on Harshita, all the best. ನೋಡ್ಕೊ ನೋಡ್ಕೊ. ಎಲ್ಲ ಕೇಕ್ ಇದು ಮಾಡಿದ ತಕ್ಷಣ ಚಪ್ಪಾಳೆ ತಟ್ಟಿ. ಸೂಪರ್. ಅವಳು ಆ್ಯಕ್ಚುಲಿ ನನ್ನ ತಂಗಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದ್ದು, ಅದೇನು ಮಾಡೋದು ನನಗೂ ಗೊತ್ತಿಲ್ಲ. ಸುಮ್ಮನೆ ಒಂದು 4 ಚಾಕು ಹೊಡ್ಕೊಂಡು ಓಡಾಡ್ತಿದ್ಲು ಅಷ್ಟೇ ಮನೆ ತುಂಬ. ಸೊ ನೆಕ್ಸ್ಟ್ ಲೇಯರ್ ನಾನು ಮಾಡ್ತೀನಿ. Third layer I did. Okay, thank you. ಹಿಂಗೆ ಹಿಂಗೆ ಸ್ವೈಪ್ ಮಾಡಬೇಕು, ಅವ್ನು ಮತ್ತೆ ವಾಪಸ್ ಇಡಬೇಕು.
Swipe.
First हम क्रीम लेंगे,
ಓಕೆ, ಇವಾಗ cream.
We need to put sugar syrup, right?
नहीं इसको थोड़ा चिपकाएंगे।
ಸೊ ಕೆಳಗಡೆ ಹಾಕು, ಅದು ರೋಲ್ ಮಾಡಿ ಅದು ಗಮ್ ಥರ ಅನ್ಸಕ್ಕೆ.
Yeah, ಮರ್ತೋಗ್ಬಿಟ್ಟಿದೆ.
ನಾನು ಮಾಡ್ತಾ ಇದ್ದೀನಿ.
ಏ, ಅದೇನ್ ಬೇಡ, ಅದೆಲ್ಲ first sugar
Sorry sorry, simply I did. So next chocolate syrup ಹಾಕೋದು.
ಚಾಕ್ಲೇಟ್ ಸಿರಪ್ ಅಲ್ಲ, ಶುಗರ್ ಸಿರಪ್ ಅದು.
ಆಯಿತು ಬಿಡು, ಶುಗರ್ ಸಿರಪ್ ಹಾಕೋದು. Okay okay okay, thank you.
ನಾವು ಟೇಕ್ this, take this. ಏ, ಅಂಕೈ.
No no, ಇದು Simply joke. ಕೈಯಲ್ಲಿ ಯಾರಾದರೂ ಮಾಡ್ತಾರಾ? Simply joke comedy.
ಅಯ್ಯೋ ಅಯ್ಯೋ.
ಸೊ ಹಿಂಗೆ ತಗೋತೀವಿ. Thank you so much. ನೋಡಿ, thank you. Gloves ಕೊಡಿ ಕೊಡಿ, ಗ್ಲೌಸ್ ಕೊಡಿ. 1 ಮಿನಿಟ್. ಅಜತ್ ಅವ್ರಿಗೆ ನಾನು ಗ್ಲೌಸ್ ನಾನು ಹಾಕ್ಬೋದಾ?
ಫಾರ್ ಮೀ
ಹ್ಞೂ, ಕೊಡಿ ಕೊಡಿ, ಎಲ್ಲ ಕೊಡಿ ಕೊಡಿ. ಅದೆಲ್ಲ ಅವ್ರು ಕೊಟ್ಟಿದ್ದಾರೆ. ನಾನು ಹೇಳಿದ ತಕ್ಷಣ ವಿಡಿಯೋ ಮಾಡ್ತೀನಿ ಅಂದ ತಕ್ಷಣ ಸಪೋರ್ಟಿಗೆ ಕೊಟ್ಟರು. ಹೆಡ್ ಶೆಫ್ ಬಂದಿದ್ರು ಪಾಪ,
ಅವ್ರ ಹೆಡ್ ಶೆಫ್.
ಅವ್ರಿಗೂ ಕೊಡಿ. ಅವ್ರ head chef.
Sir is making some cake, looks like professional. So now he is teaching us.
Thank you. You can see my professionalism. ನಾನು ಹಾಕೊಳಕ್ಕೆ ಹೋಗಿ ಕಿತ್ತೋಯ್ತು. Sorry for the professionalism. ಹಿಂಗೆ ಎಳ್ಕೊಂಡು ಹೋದೆ. My professionalism is already you got my professionalism. ಏ ಸುಮ್ಮನೆ ಪ್ರೊಫೆಷ್ನಲ್ ಆಗಿ ಮಾಡ್ತೀರಲ್ಲ ಅಂತ, ಯಾಕಂದರೆ ಹೋಟ್ಲ್ ಮ್ಯಾನೇಜ್ಮೆಂಟ್ಗೆ 3 ಲಕ್ಷ ಕೊಟ್ಟು ನಾವೇ ಸೇರಿಸಿದ್ದು.
ಪ್ರೊಫೆಷ್ನಲ್.
Thank you.
ನಾನು ವ್ಲಾಗ್ ಮಾಡ್ತೀನಿ ಅಂದ ತಕ್ಷಣ ಪಾಪ ತುಂಬ ಸಪೋರ್ಟ್ ಮಾಡಿದ್ರು. ನಮಗೆ ಸಪ್ರೇಟ್ ಡಿಶ್ ಮಾಡಲಿ ಅಂದ್ಬಿಟ್ಟು ಫ್ರೀಯಾಗಿ ಒಂದು ಕೇಕ್ನ ರೆಡಿ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು ಅಜತ್ ಅವರು.
ಚಪ್ಪಾಳೆ ತಟ್ಟು.
ಪ್ರೊಫೆಷ್ನಲ್.
ಅದು ಒಂದೇ ನೀನ್ ಮಾಡ್ಕೊಂಡು.
ಚಪ್ಪಾಳೆ ಹೊಡೀರಿ ಸರ್.
Finishing touch, finishing.
Finishing ಕರ್ದವು ಸರ್. ಇವಳು ಇನ್ನೂ ಡಬ್ಬ ಥರ ಮಾಡ್ತಾಳಲ್ಲ. ಇಲ್ಲ, ಮಾಡ್ದು ಮಾಡ್ದು ಒಂದು ಒಂದು ಪಕ್ಷ ಚೆನ್ನಾಗಿ ಮಾಡು. ಬಾ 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 ಬಾ. ಇವ್ರು ನೋಡಿ, ಇವ್ರು ಪರ್ಫೆಕ್ಟಾಗಿ ತೆಗೆದ್ರು ಕಣೋ.
ಹಿಂಗ್ ತಿರುಗು.
ಗಟ್ಟಿ ಗಿಡ್ಕೋ ಚಿನ್ನ, ಅದನ್ನ ಗಟ್ಟಿ ಗಿಡ್ಕೋ ಅವಾಗ.
ಏ ಇಟ್ಕೊಳ್ಳೋ, ಮೈಕ್ ಬೇಡ ನಮ್ಗೆ ಯಾರಿಗೂ.
ಅಯ್ಯೋ ಮೈಕು ಇಲ್ಲಿ ಮಾಡು ಮಧ್ಯ.
ಇಲ್ಲಿ ಮಾಡಿ, ಇಲ್ಲಿ ಇಲ್ಲಿ.
ಹಾಂ, ಗಟ್ಟಿಗೆ ಮಾಡು ಚಿನ್ನ. ಹಾಂ, ತಿರುಗೋ ತಿರುಗಿಸು. ಅಯ್ಯಯ್ಯೋ ಚಿನ್ನ, ಅದೇನದು ಏನು ಬಿಡ್ತಿದ್ಯೋ? ಮಾಡ್ತೀವಿ ಕೇಕ್ ಅದು ನಮಗೆ ಗೊತ್ತಿರಲಿಲ್ಲ. ಬಟ್ ಮೇಲೆ ಸ್ವಲ್ಪ ಸ್ಟಫಿಂಗ್ ಅಧ್ವಾನ ಮಾಡಿದ್ರು ಹರ್ಷಿತಾ ಮತ್ತು ಧವನ್. ಅದು ಬಿಟ್ಟರೆ ನಾನು ಮಾಡಿರೋದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ರೆಡಿ ಆಗ್ತಿದೆ. ಸೊ ಫೈನಲಿ ಕೂರ್ಗ್ ಸ್ಪೆಷಲ್ ಕಾಫಿ ಕೇಕ್ನ ನಾನು, ಹರ್ಷಿತಾ, ಧವನ್ ಹಾಗೂ ರಿತೇಶ್ ರೆಡಿ ಮಾಡಿದ್ವಿ. ಸೊ ಕೇಕ್ನ ಕಂಪ್ಲೀಟ್ ಕಟ್ ಮಾಡಿ.
ಒಂದು ಬಂದ್ ಪೈಪಿಂಗ್ ಕೊಟ್ಟಿಲ್ಲ.
ವಾವ್, ಸೂಪರ್! ಚಪ್ಪಾಳೆ ಹೊಡಿದ್ವಿ. ಶೆಫ್ಗೆ ಒಂದು ಸೆಲ್ಯೂಟ್ ಕೊಡ್ತಾ, Ajay, thank you so much, really you help us a lot. ಒಂದು ಧವನ್ ಮಾಡಿಬಿಟ್ರದು, ಬೆಳಗ್ಗೆ ಬಿಡ್ತಾರಲ್ಲ ಹಾಕ್ಬಿಟ್ಟವ್ರೆ.
ಅದೇ ಚೆನ್ನಾಗಿ ಕಾಣಿಸ್ತಾ ಇರೋದು ಅಲ್ಲ, ಅದೇ ತಾನೇ ಚೆನ್ನಾಗಿ ಕಾಣಿಸ್ತಾ ಇರೋದು.
ಹೌದು, ಧವನ್ ಮಾಡಿದ್ದು. ಓಕೆ, ಕೇಕ್ ಈಗ ತಗೊಂಡೋಗೋಣ.
ಅದರಿಂದನೇ
ರಿತು ಅವರಿಬ್ರು ಗಂಡ ಹೆಂಡತಿಗೆ ಒಂದು ಸ್ಮಾಲ್ ಕಿರುಕಾಣಿಕೆ ಥರ ನಾನು ಮಾಡ್ಕೊಟ್ಟಿದ್ದೀನಿ ಕೇಕ್. ಸೊ ತೊಗೊಳ್ಳಿ ತೊಗೊಳ್ಳಿ.
ತಮ್ಮನೇಲಿ ಇದೆ.
Let celebrate. ನಾವು ಮಾಡಿರೋ ಕೇಕ್ uncle, ಖುಷಿಯಾಗಿ ಬಿಲೇಟೆಡ್ ಹ್ಯಾಪಿ ಬರ್ಡೇ ಅಂಕಲ್,
Let's celebrate uncle. ನಾವು ಮಾಡಿದ್ದು ಮಾಮ, ನಾವು ಮಾಡಿದ್ದು.
ಪಾಪ ನಾನು ಮಾಡಿದ್ದು
ನಿಜವಾಗ್ಲೂ ಖುಷಿಯಾಗಿದೆ. ಯಾವತ್ತಿದ್ದು ಡೇಟ್ ಅಂತ ಹೇಳಿ.
10th March.
10 10 3
ಹೇಳು, ಜೋರಾಗಿ ಹೇಳು. 10 ಇತ್ತು. ಸೊ ಅದಕ್ಕೆ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದೀವಿ.
10.
ಸೊ ಅಂಕಲ್ ಹ್ಯಾಪಿ ಬರ್ಡೇ. ಬನ್ನಿ ಬನ್ನಿ ಬನ್ನಿ. ಆಗಿರುತ್ತೆ ಕೇಕು, ನಾವು ಮಾಡಿದ ಕೇಕ್. ಫಸ್ಟ್ ಟೈಮ್ ನಾನು ಹರ್ಷಿತಾ ಧವನೆಲ್ಲ ಕುಕ್ ಮಾಡಿದೀವಿ. ಹ್ಯಾಪಿ ಬರ್ಡೇ, ಅನ್ಕೊಂಡಿದ್ದೆಲ್ಲ ಆಗಲಿ.
ಫೈರ್ ಕ್ಯಾಂಪ್ ಇತ್ತು ಅಂತ ಹೋದ್ವಿ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಏನು ಜನ ಸೇರಿದ್ರಲ್ಲ ಅಂತ ಗೊತ್ತಾದ್ಮೇಲೆ ನಾವು ಫೇವ್ರೆಟ್ ಗೇಮ್ ಆಡ್ತೀವಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ, ಹೌಸಿ. ಸೊ ಹೌಸಿ ತೊಗೊಂಡ್ವಿ ಎಲ್ಲರೂ, ಹೌಸಿ ಆಡೋಣ ಅಂತ.
Housie, we are playing housie with this bosie. Change change ಎಲ್ಲ ಕ್ಯಾಶ್ ಇಟ್ಕೊಂಬರ್ಬೇಕು. ಹೌಸಿ ಎಲ್ಲರೂ ಆಡೋಕ್ಕೆ ರೆಡಿ ಇದ್ದಾರೆ. ನಾವೆಲ್ಲ ಹೌಸಿ ಆಡೋಕ್ಕೆ ರೆಡಿ. ಹೌಸಿ.
ಹೌಸಿಲಿ ಫಸ್ಟ್ ಲೈನಲ್ಲೇ ನಮ್ಮಮ್ಮ ಗೆದ್ದು ಹೌಸ್ಫುಲ್ಲಲ್ಲಿ 1000 ರುಪೀಸ್ ಗೆದ್ದರು. ಸೊ ಆ ಖುಷಿ ನಮ್ಮಮ್ಮ ನನ್ನ ಜೊತೆ ಫುಲ್ ಡ್ಯಾನ್ಸ್ ಮಾಡಿದ್ರು. ಅವ್ರು ಹೇಳಿದ್ರು ಗೆದ್ದವ್ರು ಬಂದು ಇಲ್ಲಿ ಡ್ಯಾನ್ಸ್ ಆಡಿದ್ರೆ ಮಾತ್ರ ಅವ್ರಿಗೆ ದುಡ್ಡು ಕೊಡ್ತೀವಿ ಅಂತ. ಅದಕ್ಕೆ ನಮ್ಮಮ್ಮ ಗೆದ್ಬಿಟ್ಟು ಫುಲ್ ಡ್ಯಾನ್ಸ್ ಆಡಿದ್ರು. ಲಿಟ್ರಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅಮ್ಮನ ಜೊತೆ ನಾನು ಡ್ಯಾನ್ಸ್ ಆಡಿದೆ. ಹಂಗೆ ನೋಡಿ ಆ ದುಡ್ಡನ್ನ ಈಸ್ಕೊಂಡು ನಾನು ಏನು ಮಾಡ್ತೀನಿ ಅಂತ.
Okay. So people, there's only one prize left. <laughs> All right.
ನಂತರ ಹೌಸಿಲಿ ನಮ್ಮಮ್ಮ ಗೆದ್ದು ನೆಕ್ಸ್ಟ್ ನಾವು ಸಿಕ್ಕಾಪಟ್ಟೆ ಮಜಾ ಹೊಡೆಸ್ಕೊಂಡು ಹೋಗಿದ್ದು ಡಿನ್ನರ್ಗೆ.
Anand
ನೋಡಿ, ಅವನು ಚಾಟ್ಸ್ ಮಾಡ್ತಿದ್ದಾನೆ. ಹರ್ಷಿತನಿಗೆ ನಾನೇ ಕೊಡಿಸ್ತಿರೋದು ಚಾಟ್ಸ್.
ಫ್ರೀ ಚಾರ್ಜ್ ನೀನೇ ಕೊಡಿಸ್ಬೇಕಾ?
ಆ್ಯಂಡ್ ಬಫೆಟ್ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ಬಫೆಟ್ ಕಂಪ್ಲೀಟ್ ಸೆಟ್ಟಾಗಿ ತೊಗೊಂಡ್ಬಿಟ್ರೆ ಆರಾಮಾಗಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಅವರೇ ಕೊಡ್ತಾರೆ. ಸೊ ಅದಕ್ಕೆ ಅಂತ ಎಕ್ಸ್ಟ್ರಾ ಚಾರ್ಜಸ್ಗಳಿರುತ್ತೆ. ಆ್ಯಂಡ್ ಕ್ಲಬ್ ಮಹೇಂದ್ರಾಗ ಹೋಗೋರಿಗೆ ಈಸಿಯಾಗಿ ಗೊತ್ತಾಗುತ್ತೆ. ಆ್ಯಂಡ್ ಡಿನ್ನರ್ ಮುಗಿಸಿದ ತಕ್ಷಣ ಹೊರಗಡೆ ಬಂದ್ವಿ.
ರೈಡ್ ಮಾಡೋದಕ್ಕೆ ಯಾರು, ಬಗ್ಗಿ ರೈಡ್ ಮಾಡೋದಕ್ಕೆ ಡ್ರೈವರ್ ಬಂದಿಲ್ಲ ಅಂದ್ಬಿಟ್ಟು ನಮ್ಮ ಅಮ್ಮನೇ ಡ್ರೈವಿಂಗ್ ಮಾಡ್ತೀನಿ ಅಂದ್ರು. ಅಮ್ಮ, ಸ್ಟಾರ್ಟ್ ಮಾಡೋದು ಗೊತ್ತಾ? ಕೀ ಇಲ್ಲಿದೆ, ಸ್ಟಾರ್ಟ್ ಮಾಡು. ಓಡಿಸು ಮಮ್ಮಿ, ಓಡಿಸ್ತಾರೆ. ಅಮ್ಮ ಖುಷಿ ನೋಡು ಓಡಿಸೋದ್ರಲ್ಲಿ. ಓಡ್ಸಮ್ಮ.
ಕೀನ ಇದು?
ಇದೇ ಕರೆಕ್ಟಾಗಿದೆ ಬಿಡವಾ ಅಷ್ಟೇ. ಇಲ್ಲ, ಇದು ರಿವರ್ಸ್ ಮಮ್ಮಿ, ಇಲ್ಲಿ ನೋಡಿ, ಇಲ್ಲಿದೆ ರಿವರ್ಸ್ ಅಂತ. ಇದು ಬಿಡು, ಇದು ಆಫ್ ಆಯ್ತು. ಈಗ ಹೋಗು, ತಿರ್ಗ್ಸ್ಕೋ, ಹಿಂಗೆ ತಿರ್ಗ್ಸ್ಕೋ.
ಕೊನೆಗೂ ಅವ್ರು ಓಡ್ಸೋಕ್ಕಾಗಲಿಲ್ಲ. ಅದಕ್ಕೆ ವಾಪಸ್ ಅವ್ರ ಕೈಲಿ ಹೇಗೋ ಡ್ರಾಪ್ ಮಾಡಿಸ್ಕೊಂಡು ಮನೇಲಿ ರೆಸ್ಟ್ ಮಾಡಿದ್ವಿ. ಸೊ ಬೆಳಗ್ಗೆ ಏನಾಯಿತು ಅನ್ನೋದನ್ನು ನೋಡಿ.
ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಸೊ ನೋಡ್ಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನು ದೋಸೆ ಹಾಕೊಂಡಿದ್ದೀನಿ. ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ morning breakfast. So really going great. ಇವಾಗ ಹೋಗ್ತಾ ಇದ್ದೀವಿ ಸ್ವಿಮ್ಮಿಂಗ್ ಪೂಲ್ಗೆ ಬಗ್ಗಿಲಿ.
ಹಾಯ್.
ಓಕೆ ಓಕೆ, ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂದರೆ ಕಾಲು ಇಡೋಕ್ಕಾಗ್ತಿಲ್ಲ ಕೆಳಗಡೆ, ಸ್ಪೀಡಾಗಿ ಹೋಗ್ತಿದೆ, ತುಂಬ ಸ್ಪೀಡ್ ಇದೆ.
ಅದು ಕೇಸ್ ಹಾಕಿಲ್ಲ.
ಅಶು. ಸೊ ಈಗ ಫೈನಲಿ ನಾವು ಫುಲ್ ರೆಡಿಯಾಗಿ ಚೆಕ್ಔಟ್ ಆಗ್ತಾ ಇದ್ದೀವಿ. ಸೊ ಹೆಂಗೋ ಕ್ಲಬ್ ಮಹೇಂದ್ರದಲ್ಲಿ ಆರಾಮಾಗಿ ಫ್ಯಾಮಿಲಿ ಎಲ್ಲ 2 ದಿವಸ ಟೈಮ್ ಕಳೆದ್ವಿ. It was a amazing experience ಅಂತಲೇ ಹೇಳ್ಬೋದು. ಹಾಗೆ ಮಾತಾಡ್ಸೋಣ, ಎಲ್ಲರೂ ಕೇಳೋಣ ಅವ್ರಿಗೆ ಹೇಗಿತ್ತು ಈ ಸ್ಟೇ ಎಕ್ಸ್ಪೀರಿಯನ್ಸ್ ಫ್ಯಾಮಿಲಿ ಎಲ್ಲ. ಬಟ್ ಸಿಕ್ಕಾಪಟ್ಟೆ ಮಜಾಕ ಮಾಡಿದ್ದೀವಿ, ಅವ್ರನ್ನೂ ಕೇಳೋಣ. ಸೊ ಇವಾಗ ಚೆಕ್ಔಟ್ ಆಗ್ತಾ ಇದ್ದೀವಿ. ಸೊ ನೋಡಿ, ಅಲ್ಲಿ ನೋಡಿ ಎಲ್ಲರೂ. ಬಾ ಧವನ್, it's checkout time. So ಹೆಂಗನ್ಸ್ತು full? ಓ, ಅಂಕಲ್ಗೂ ಧೈರ್ಯ ಬಂದ್ಬಿಡ್ತು. ಹೆಂಗನ್ಸ್ತು ಟ್ರಿಪ್, ಹೆಂಗನ್ಸ್ತು?
ಫುಲ್ ಎಂಜಾಯ್ ಮಾಡಿದೆ ಟ್ರಿಪ್ ಎಲ್ಲ.
ಓಕೆ.
ನೀವು ಇದೀರಾ ಅಂತಾನೆ ಎಂಜಾಯ್ ಮಾಡಿದ್ದು. ನೀವು ಇಲ್ಲಿಲ್ಲ ಅಂದ್ರೆ ನೀವು ಇಲ್ಲ ಅಂದ್ರೆ ಇಷ್ಟೊಂದು ಎಂಜಾಯ್ ಮಾಡ್ತಿರ್ಲಿಲ್ಲ ಅನ್ಕೋತೀನಿ.
ಇಡೋ ಬಿಡ್ಬೇಡ. ಆಮೇಲೆ
ಸೂಪರ್ ನೀವು.
ಚೆನ್ನಾಗಿ ಕಾಣಿಸ್ತಿದ್ಯಾ first of all.
Thank you.
Looking cute, handsome. So ಹೆಂಗನ್ಸ್ತು trip?
Trip ಚೆನ್ನಾಗಿತ್ತು. ರೆಸಾರ್ಟ್ ತುಂಬ ದೊಡ್ಡದಾಗಿತ್ತು.
ಓಕೆ.
ಎಲ್ಲ ಹೋಗಿದ್ಕಿಂತ ಇದು ಚೆನ್ನಾಗಿತ್ತು ಸ್ವಲ್ಪ.
ಚೆನ್ನಾಗಿತ್ತು ಆ್ಯಂಡ್ ವರ್ತು ವರ್ತಿತ್ತು.
Worth ಇತ್ತು.
ಸೊ ಹರ್ಷು, ಹೆಂಗನ್ಸ್ತು ಟ್ರಿಪ್ಪು? ಇರಮ್ಮ, ಒಂದು ಟ್ರಿಪ್ ಅವಳನ್ನ ಕೇಳ್ತೇನೆ ಅಂತಾನೆ. ಫೋಟೋ ತೆಗಿ, ಫೋಟೋ ತೆಗಿ, ಯಾವನು ಫೋಟೋ ತೆಗಿಯುತ್ತೆ, ಸ್ಟೇಟಸ್ ತೆಗಿತಿದ್ರು. ಹೆಂಗನ್ಸ್ತು ಟ್ರಿಪ್ಪು?
ನೋಡು, ಹೇಳ್ತಾ ಇದೀನಿ ಕೇಳು.
ಜೋರಾಗಿ ಮಾತಾಡು ಪ್ಲೀಸ್.
ನಾನು ಕ್ಲಬ್ ಮೆಂಬರ್, ಓಕೆನಾ?
ಹೌದು, ಈಗ ಅವಳು ಆಕ್ಚುಲಿ ಕ್ಲಬ್ ಮಹೇಂದ್ರಾಗ ಏನಕ್ಕೆ ಬಂದ್ವಿ ಅಂದ್ರೆ ನಾವು ಇಲ್ಲಿ ಮೆಂಬರ್ಶಿಪ್ ತೊಗೊಂಡಿದ್ದೀವಿ. ನಾನು ಒಂದು 5 ಲ್ಯಾಕ್ಸ್ ಏನೋ ಕೊಟ್ಟೆ. ಅದಿಲ್ವಾ? ಕ್ಲಬ್ ಮಹೇಂದ್ರ ಬಗ್ಗೆ ಏನಕ್ಕೆ ಮೆಂಬರ್ ಆಗಬೇಕು ಅಂತ ಅನ್ಸ್ತು ಅಶ್ವಿನಿ?
Because ಇವಾಗ ಫ್ಯೂಚರ್ ಇವಾಗ ಪ್ಲಾನಿಂಗ್ ಇದ್ದೀನಲ್ಲ, ಸೊ ಅದಕ್ಕೆ
ಏನ್ ಪ್ಲಾನಿಂಗ್ ಅಲ್ಲಿ ಇದೆಯಾ ನಮ್ಮ ಕರ್ನಾಟಕ ಜನತೆಗೆ ಹೇಳು. ಸರ್ಪ್ರೈಸ್.
Surprise.
ಅದು ನಿಮ್ಗೆ ಇನ್ನ ಮುಂದೆ ಸರ್ಪ್ರೈಸ್ ಇದೆ, ಹೇಳ್ತೀವಲ್ಲ. ಓಕೆ.
ಸೊ ಅದಕ್ಕೆ ಅದು ಫ್ಯೂಚರ್ಗೋಸ್ಕರ ನಾವು ಇವಾಗ ಮೆಂಬರ್ ಆಗಿದ್ದೀವಿ.
ಓಕೆ.
Because ಅದು ಕರ್ಕೊಂಡು ಹೋಗೋದು ಆಚೆ ಎಲ್ಲ, ಆಮೇಲೆ ಸ್ವಲ್ಪ ಈ ವೆಕೇಶನ್ಗೆ ಅವಾಗ ಅವಾಗ ಹೋಗ್ತಾ ಇದ್ರೆ so it will be very good ಅಂತ ಆಮೇಲೆಲ್ಲ ಫ್ಯಾಮಿಲಿಗೆಲ್ಲ ಹೆಲ್ಪ್ ಆಗುತ್ತೆ. ಇವಾಗ ನೋಡು, ನೀನು ಬಂದಿದ್ಯಾ, ಮಮ್ಮಿ ಬಂದಿದ್ದಾರೆ, ಸೊ ನಮ್ಮ ಅಜ್ಜಿ ಫ್ಯಾಮಿಲಿ, ಆಮೇಲೆ ಮಾಮ ಎಲ್ಲರೂ ಬಂದಿದ್ದಾರಲ್ಲ, ಸೊ ಇದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾವು ಮೆಂಬರ್ ಆಗಿದ್ದೀವಿ.
ಸೂಪರ್. ಸೊ 25 ವರ್ಷ ಕ್ಲಬ್ ಮಹೇಂದ್ರದಲ್ಲಿ ಮೆಂಬರ್ ಆಗಿದ್ದೀವಿ. ಸೊ ಈಗ ಆಲ್ರೆಡಿ 3-4 ದಿವಸ ಎಂಜಾಯ್ ಮಾಡಿದೀವಿ. ಇವತ್ತು ನಾವು 2 ದಿವಸ ಎಂಜಾಯ್ ಮಾಡಿದ್ವಿ. ಹೆಂಗಿತ್ತು ಕ್ಲಬ್ ಮಹೇಂದ್ರ?
ಸೂಪರ್ ಆಗೈತಿ. ಇವತ್ತು 2 ದಿವಸ ಹೆಂಗ್ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ.
2 ದಿವಸ ಅಲ್ಲ, 2 ದಿವಸ. ಎಲ್ಲರಿಗೂ ಹೆಂಗಿತ್ತು ಟ್ರಿಪ್ಪು?
ಸೂಪರ್.
ಎಲ್ಲರೂ ಎಂಜಾಯ್ ಮಾಡಿದ್ರಾ?
ಓಕೆ.
ರಿತು, ನೀನು?
ಸೂಪರ್, ಚೆನ್ನಾಗಿತ್ತು.
ಸೊ ಓಕೆ, ಎಲ್ರಿಗೂ ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ನೀವು ಮಾಡ್ಬೇಕಾದಿಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಖಂಡಿತವಾಗ್ಲೂ ಎಲ್ಲೆಲ್ಲ ಆಗುತ್ತೋ ಅಲ್ಲಿ ಎಂಜಾಯ್ ಮಾಡ್ಸಿದ್ದೀನಿ. ಸ್ವಲ್ಪ ನಮ್ಮ ಫ್ಯಾಮಿಲಿ ಶೈ, ಸೊ ಅಷ್ಟು ಬಿಟ್ಟರೆ ನಾವು ಎಂಜಾಯ್ ಮಾಡೋದ್ರಲ್ಲಿ ಮೋಸ ಮಾಡಲ್ಲ ಅಂತ ಹೇಳ್ತಾ, until then take care, love you all, bye.